ಬನ್ನಿ ಬನ್ನಿ ಬನ್ನಿ, ಬೇಗ ಬನ್ನಿ. Up to seventy percent offer. ತಿಂಗಳಿಗೆ ಲಕ್ಷಾನ್ ಗಟ್ಟಲೆ ದುಡಿಬೋದು ಅಂತ ಬಿಟ್ಟು ನಾನು ಹೇಳ್ತಾ ಇದ್ದೀನಿ ವಿಷಯ. ಪ್ರೆಷರ್ ವಾಷರ್ ಕೈಗೆಟ್ಟುವ ದರದಲ್ಲಿ ಕೇವಲ ಎರಡು ಸಾವಿರದ ನಾನೂರ ತೊಂಬತ್ತೊಂಬತ್ತು ಮಾತ್ರ. ಒಂದಲ್ಲ, ಆಲ್ಮೋಸ್ಟ್ ಒಂದು year guarantee, life time warranty ಜೊತೆ ಕೇವಲ ಎರಡು ಸಾವಿರದ ನಾನೂರ ತೊಂಬತ್ತೊಂಬತ್ತರ ಒಂದು ಹ್ಯಾಂಡಿ ಪ್ರೆಷರ್ ವಾಷರ್ ಸಿಗುತ್ತೆ. ಅಷ್ಟೆಲ್ಲ ಇಪ್ಪತ್ತು ಮಾಡಲ್ ಇದೆ, ಮತ್ತೆ ಒಂದು ವರ್ಷ ರಿಪ್ಲೇಸ್ಮೆಂಟ್ ಇದೆ, ಲೈಫ್ ಟೈಮ್ ವಾರಂಟಿ ಜೊತೆ. ನಮ್ಮ ಹತ್ರ ಇರೋ ದಮ್ಮು ಪ್ರೆಷರ್ ವಾಷರ್ ಅಲ್ಲಿ ನಂಬರ್ ಒನ್ನು ಅದೇ ಏಮ್ ಸ್ಕೋರ್ ಕಾರ್ಪೊರೇಷನ್. ಈ ಸಲ ಯಾವ್ದಾದ್ರು ಪ್ರೆಷರ್ ವಾಷರ್ ತೊಗೊಳ್ಳಿ, ಕಾಂಬೋ ಆಫರ್ ಇದೆ, ಒಂದ್ ವರ್ಷ ಗ್ಯಾರಂಟಿ ಇದೆ, ಲೈಫ್ ಟೈಮ್ ವಾರಂಟಿ ಇದೆ. ಎಲ್ಲರಿಗೂ ನಮಸ್ತೆ ಅಂತ ಬಿಟ್ಟು ವಿಡಿಯೋನ ಸ್ಟಾರ್ಟ್ ಮಾಡೋಣ ವೀಕ್ಷಕರೇ. ಹೌದು, ನಮ್ಮ ವೀಕ್ಷಕರೇ ಯಾವತ್ತೂ ಒಂದು ಗೋಲ್ಡನ್ನು, ಅದಕ್ಕೋಸ್ಕರ one of the best combo offer ಎಲ್ಲ ಕೊಡ್ತಾ ಇದ್ದೀವಿ. ಅದ್ರ ಮುಂಚೆ ಹೇಳ್ತಾ ಇದ್ದೀನಿ, ಏಮ್ ಸ್ಕೋರ್ ಕಾರ್ಪೊರೇಷನ್ ಆಲ್ಮೋಸ್ಟ್ ಹದಿಮೂರು ವರ್ಷದಿಂದ ಮಾರ್ಕೆಟಲ್ಲಿ ಇದೆ, ಡಿಜಿಟಲ್ಲಿ ನಂಬರ್ ಒನ್ ಮಾಡಿದ್ದೀವಿ. ಆ, ಮತ್ತೆ ಸರ್ವಿಸಲ್ಲಿ four point eight reviews first time in Karnataka ಏಕೈಕದಂತಾದ company aim score corporation ಮಾತ್ರ ಸಿಗೋದು. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಬಿಟ್ಟು ವೀಕ್ಷಕರೇ ಸ್ಟಾರ್ಟಿಂಗ್ ಬಂದ್ಬಿಟ್ಟು ಒಂದು ಹ್ಯಾಂಡಿ ಪ್ರೆಷರ್ ವಾಷರ್ ಇದೆ ನಮ್ಮ ಹತ್ರ. ಸರ್ ವೀಕ್ಷಕರೇ, ಇದು ಹ್ಯಾಂಡಿ ಪ್ರೆಷರ್ ವಾಷರ್ ವಿತೌಟ್ ಕರೆಂಟಲ್ಲಿ ನಡೆಯೋದು. ಬರೇ ಬರೇ ಜಸ್ಟ್ ಮೋಟರ್ ಬರುತ್ತೆ, ಒಂದು ಬ್ಯಾಟ್ರಿ ಬರುತ್ತೆ, ಬರೇ ಪ್ಲಗ್ ಮಾಡ್ಕೊಂಡು ಯೂಸ್ ಮಾಡ್ಬೋದು ವೀಕ್ಷಕರೇ. ಇಷ್ಟೇ ಸಿಂಪಲ್ ಪ್ಲಗ್ ಇರುತ್ತೆ, ಸ್ಟಾರ್ಟ್ ಆಗಿಬಿಡುತ್ತೆ ವೀಕ್ಷಕರೇ. ವೀಕ್ಷಕರೇ, ಇದು R P M one of the best ಇರುತ್ತೆ. ಫಿಫ್ಟಿ ಟು ಸಿಕ್ಸ್ಟಿ ಬಾರ್ ಸ್ಪೀಡಲ್ಲಿ ನೀರು ಬರುತ್ತೆ. ಇದರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ನಿಮಗೆ ಸ್ಪ್ರೇ ಹೊಡೆಯೋದು, ಔಷಧಿ ಹೊಡಿಬೋದು, ಗಿಡಕ್ಕೆ ಕ್ಲೀನ್ ಮಾಡ್ಬೋದು, ಮತ್ತೆ ನಿಮ್ಮ ಮನೆ ಮುಂದೆ ಗಾರ್ಡನಿಂಗ್ಗೆ ಮತ್ತೆ ಇದಕ್ಕೆಲ್ಲ ಆಗುತ್ತೆ. ಆದರೆ ಈ ಪ್ರೈಸು ಕೇವಲ ಸ್ಟಾರ್ಟಿಂಗ್ ಪ್ರೈಸು ಕೇವಲ ಎರಡು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ. ಹೌದು ವೀಕ್ಷಕರೇ, ದಿಲ್ ಮಾಂಗೆ ಮೋರ್ ನಮ್ಮ ಕಡೆಯಿಂದ ಒಂದು ಫಾರ್ಮ್ can worth of ಐನೂರು ರೂಪಾಯಿ ಫಾರ್ಮ್ can ನಿಮಗೆ ಫ್ರೀ ಸಿಗುತ್ತೆ. ಒಂದು ಲಿಕ್ವಿಡ್ ವರ್ತ್ ಆಫ್ ಒಂಬೈನೂರು ರೂಪಾಯಿ ಲಿಕ್ವಿಡ್. ಇನ್ನು ಆಲ್ಮೋಸ್ಟ್ ಮಾಡಲಿ ಸಿಗ್ತದೆ. ಇವಾಗ ಇನ್ನೂ ಒಂದು ಮಾಡಲ್ ಬಗ್ಗೆ ಹೇಳ್ತೀನಿ ವೀಕ್ಷಕರೇ. ಇದು ಬಂದ್ಬಿಟ್ಟು one point six H P motor ಇದು. ಅದರಲ್ಲಿ ಆರು ಮೀಟರ್ ಹೋಸ್ ಪೈಪ್ ಬರುತ್ತೆ, ಸಕ್ಷನ್ ಪೈಪ್ ಬರುತ್ತೆ, ಗನ್ನು, ಫಿಲ್ಟರ್ ಟೋಟಲ್ ಬರುತ್ತೆ. ಕೇವಲ ತೊಗೊಳೋ ಪ್ರೈಸು ಬಂದ್ಬಿಟ್ಟು ಎಂಟೂವರೆ ಸಾವಿರ, ಹತ್ತು ಸಾವಿರ, ಮಾರ್ಕೆಟಲ್ಲಿ ಹದಿನೈದು ಸಾವಿರ ಮಾಡ್ತಿದ್ದಾರೆ. ನಮ್ಮ ಹತ್ರ ಕೇವಲ ನಾಲ್ಕು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಒಂದು foam can almost worth of four ninety nine, ಐನೂರು ರೂಪಾಯಿ worth of foam can free ಕೊಡ್ತೀವಿ. ಪ್ಲಸ್ ಒಂಬೈನೂರು ರೂಪಾಯಿ ಲಿಕ್ವಿಡ್ ಫ್ರೀ ಕೊಡ್ತೀವಿ. ಕೇವಲ ನಾಲ್ಕು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ. ಒಂದು ಎಕ್ಸ್ಟೆನ್ಷನ್ ರಾಡು ವರ್ತ್ ಆಫ್ ಎಂಟುನೂರು ರೂಪಾಯಿ ಎಕ್ಸ್ಟೆನ್ಷನ್ ರಾಡು ಪ್ಲಸ್ ಒಂದು ಕಮರ್ಷಿಯಲ್ ಫಾರ್ಮ್ ಗನ್ ಎರಡು ಸಾವಿರದ ಎಂಟುನೂರ ಫಾರ್ಮ್ ಗನ್ನು ಪ್ಲಸ್ ಒಂದು ಕ್ಯೂ ಆರ್ ಸಿ ಟೋಟಲ್ ಒಂದು ಲಿಕ್ವಿಡ್ ಒಂದು foam can total complete package. ನೋಡೋಕ್ಕೆ ನೋಡಿ ಒಂದು ಸೂಪರ್ ಪ್ಯಾಕೇಜು. ಮಾರ್ಕೆಟಲ್ಲಿ ತೊಗೊಂಡೋದ್ರೆ ಹದಿನೈದು ಸಾವಿರದಿಂದ ಹದಿನೆಂಟು ಸಾವಿರ ಇರುತ್ತೆ. ಆದರೆ ಏಮ್ ಸ್ಕೋರ್ ಕಾರ್ಪೊರೇಷನ್ ಕೇವಲ, ಹೌದು ವೀಕ್ಷಕರೇ, ಕೇವಲ ಐದು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಕಂಪ್ಲೀಟ್ ಕಾಂಬೋ ಆಫರ್ ಬರ್ತಾ ಇದೆ. ಇದು ಬೇಡ ನನಗೆ, almost Q R C extension rod ಬೇಡ ನನಗೆ, ಬೇರೆ ಏನಾದರೂ ಮಾಡ್ಕೊಡಿ ಅಂತ ಹೇಳಿದ್ರೆ ನಮ್ಮ ಕಡೆಯಿಂದ ಕಂಪ್ಲೀಟ್ ಲಿಕ್ವಿಡ್ ಮತ್ತು ಫಾರ್ಮ್ can ಜೊತೆ one point six H P motor, one thirty bar pressure ಇರುತ್ತೆ. ಒಂದು ಕಂಪ್ಲೀಟ್ ಆಲ್ಮೋಸ್ಟ್ ಕೇವಲ ಐದು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ನಿಮಗೆ ಕಂಪ್ಲೀಟ್ ಒಂದು ಬ್ಲೋವರ್ ಫ್ರೀ ಸಿಗುತ್ತೆ ವೀಕ್ಷಕರೇ. ಆಲ್ಮೋಸ್ಟ್ ಮಾರ್ಕೆಟಲ್ಲಿ ಸೂಪರ್ ಆಗುತ್ತೆ, ಅಡ್ಜಸ್ಟಬಲ್ ನಾಸಲ್ ಜೊತೆ ಸಿಗುತ್ತೆ ನಿಮಗೆ, ಅಡ್ಜಸ್ಟಬಲ್ ಹೆಡ್ ಜೊತೆ ಸಿಗುತ್ತೆ. ಈ ಕಾಂಬೋ ಆಫರ್ನ ತೊಗೊಂಬೇಕಾದ್ರೆ ಕೇವಲ ಐದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಮಾತ್ರ. ಆಲ್ಮೋಸ್ಟ್ ಒನ್ ಏಯ್ಟಿ ಬಾರ್ ಇದೆ ನಮ್ಮ ಹತ್ರ.
ಆಲ್ಮೋಸ್ಟ್ ಒನ್ ನೈಂಟಿ ಬಾರ್ ಇದೆ. ಇನ್ನೊಂದು one ninety bar with semi commercial model ಥರ ಇದೆ. ಆಲ್ಮೋಸ್ಟ್ ಒಂದೂವರೆ ಗಂಟೆಯಿಂದ ಎರಡು ಗಂಟೆ ರನ್ ಮಾಡೋದು. ನೀವು ಗಾಡಿ ಕ್ಲೀನ್ ಅಂತಲ್ಲ, ಮನೆ ಕ್ಲೀನ್ ಅಂತಲ್ಲ, ನಿಮ್ಮ ಹತ್ರ ಒಂದು ಒಳ್ಳೆ ಶೆಡ್ ಇದ್ರೂ ಕ್ಲೀನ್ ಮಾಡೋಕ್ಕಾಗುತ್ತೆ ವೀಕ್ಷಕರೇ. ಇನ್ನು ಮುಂದೆ ಬನ್ನಿ, ಪ್ರೆಷರ್ ಕಂಟ್ರೋಲ್ ಮೋಡ್ ಇದೆ. ಮಾರ್ಕೆಟಲ್ಲಿ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಅಂತಾರೆ, ನಮ್ಮ ಹತ್ರ ಕೇವಲ, ಹೌದು ವೀಕ್ಷಕರೇ, ಕೇವಲ ಹತ್ತು ಸಾವಿರ ಒಳಗಡೆ ಒಂದು almost full domestic model with pressure control ಜೊತೆ ಬರುತ್ತೆ ವೀಕ್ಷಕರೇ. ವೀಕ್ಷಕರೇ, ಮಿಷಿನ್ಸ್ ಇಲ್ಲಿ ಕಾಣಿಸ್ತಾ ಇದೆ ಸರ್. ಇದು ಬಂದ್ಬಿಟ್ಟು ಒಂದು ಸೆಮಿ ಕಮರ್ಷಿಯಲ್ ಮಾಡಲ್ ಮಿಷಿನ್ಸ್, ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕು, ಆಲ್ಮೋಸ್ಟ್ ಸೆಮಿ ಕಮರ್ಷಿಯಲ್ ಮಾಡಲ್. ನಿಮ್ಮ ಹತ್ರ ಒಂದು ಗ್ಯಾರೇಜ್ ಶಾಪ್ ಇದೆ, ನಿಮ್ಮದೇ ಓನ್ ಇದೆ, mechanic shop, car two wheeler repair ಮಾಡೋದು ಅವ್ರಿಗಂತೂ ಬೇಕೇ ಬೇಕಾಗತ್ತೆ. ಅದು ಕಂಪ್ಲೀಟ್ ಇದೆ. ಕೇವಲ ಹದಿನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಸ್ಟಾರ್ಟ್ ಆಗುತ್ತೆ. ನಮ್ಮ ಹತ್ರ ಯಾವುದಾದ್ರೂ ತೊಗೊಳ್ಳಿ ನೀವು, ಒನ್ ಫಿಫ್ಟಿ ಬಾರಿಂದ ಹಿಡ್ಕೊಂಡು ಟೂ ಫಿಫ್ಟಿ ಬಾರ್ವರೆಗೆ ತೊಗೊಳ್ಳಿ ಕಮರ್ಷಿಯಲ್ಲು. ಅದರಲ್ಲಿ ನಮ್ಮ ಕಡೆಯಿಂದ ಒಂದು ಲಿಕ್ವಿಡ್ ವರ್ತ್ ಆಫ್ ಒಂಬೈನೂರು ರೂಪಾಯಿ liquid plus commercial foam gun worth of ಎರಡು ಸಾವಿರದ ಎಂಟುನೂರು ರೂಪಾಯಿ ಫ್ರೀಯಾಗಿ ಸಿಗುತ್ತೆ ವೀಕ್ಷಕರೇ. ಸೊ ವೀಕ್ಷಕರೇ, ಸೊ ಆಲ್ಮೋಸ್ಟ್ ಇಪ್ಪತ್ನಾಲ್ಕು ಗಂಟೆ ಓಡುವ ಕಮರ್ಷಿಯಲ್ ಮಿಷಿನ್ ಆಲ್ಮೋಸ್ಟ್ ನಲವತ್ತು ಸಾವಿರ ಮೇಲೆ ಇರೋ ಪಟ್ಟ ಮಿಷಿನ್ನ ನೀವು ಯಾವುದಾದ್ರೂ ಪರ್ಚೇಸ್ ಮಾಡಿದ್ರೆ ನಮ್ಮ ಕಡೆಯಿಂದ ಕಂಪ್ಲೀಟ್ ಹನ್ನೆರಡು ಲೀಟರ್ದ wet and dry vacuum cleaner complete free ಆಗಿ ಸಿಗುತ್ತೆ. ಅದು ಈ ಫೈನಾನ್ಷಿಯಲ್ ಇಯರ್ ಕ್ಲಿಯರ್ ಸೇಲ್ ಮಾತ್ರ ಸಿಗೋದು. ಮಾರ್ಚ್ ತರ್ಟಿ ಫಸ್ಟ್ವರೆಗೂ ಕೆಳಗಡೆ ಹೋಗ್ತಿರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ಈ ಆಫರ್ನ ಬೇಗ ಬೇಗ ಗ್ರಾಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಇದು ಹೇಗೆ ಯೂಸ್ ಆಗುತ್ತೆ, ಹೆಂಗೆ ಯೂಸ್ ಆಗುತ್ತೆ, ಆ ಯಾವ ಪ್ರೆಷರು ಹೇಗೆ ಪ್ರೆಷರ್ ಅದು ನಮ್ಮ ಟೀಮ್ ಕಂಪ್ಲೀಟ್ ಡೆಮೋ ಕೊಡ್ತಾರೆ. ಬನ್ನಿ ವೀಕ್ಷಕರೇ ಹೋಗೋಣ.
Sir, starting one thirty bar machine ಇದೆ. ಒನ್ ತರ್ಟಿ ಬಾರ್ ನಾಲ್ಕು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಮಾಡಲ್. ಈ ಮಾಡಲಲ್ಲಿ ನಿಮಗೆ ಒಂದು ಪ್ರೆಷರ್ ಆಗಿರೋದು ಒಂದು speed one thirty P S I bar pressure ಯಾವ ಥರ ಬರುತ್ತೆ ಅಂತ ನೀವು ನೋಡ್ತಾ ಇರ್ಬೋದು. ಸೊ ಏನು ಕೊಳೆ ಇದೆ ಗಾಡಿ ಮೇಲೆ ಕಂಪ್ಲೀಟಾಗಿ ಒಂದು ಕ್ಲೀನಿಂಗ್ ಆಗ್ತಾ ಇದೆ. ಸೊ ಇದಕ್ಕೆ ಕೂಡ ನಿಮಗೆ ಒಂದು ಡಿಸ್ಪೆನ್ಸರ್ ಕೂಡ ಒಂದು ಡೀಟೇಲಿಂಗ್ ಕೂಡ ಮಾಡ್ಕೋಬೋದು. ಜಸ್ಟ್ ಈ ಥರ ಒಂದು ಡಿಸ್ಪೆನ್ಸರ್ ನಿಮಗೆ absolutely in the box free ಬರುತ್ತೆ. ಜಸ್ಟ್ ಈ ಥರ ಹ್ಯಾಂಗ್ ಮಾಡ್ಕೊಳ್ಳಿ, ನಾರ್ಮಲ್ ಆಗಿ ಒಂದು ಕಂಪ್ಲೀಟ್ ಫೋಮಿಂಗ್ ಕೂಡ ಮಾಡ್ಕೋಬೋದು ನೀವು. ಸರ್, ಒಂದು ಒನ್ ಥರ್ಟಿ ಬಾರ್ ಮಾಡಲಲ್ಲಿ ನೀವು ವಾಷಿಂಗು, ಡೀಟೇಲಿಂಗು ಕಂಪ್ಲೀಟಾಗಿ ನಿಮಗೆ ಗಾಡಿ ಎಷ್ಟಾದರೂ ಡರ್ಟ್ ಇರಲಿ, ಬೈಕ್ ಇರಲಿ, ಲಾರಿ ಇರಲಿ, ಕಾರ್ ಇರಲಿ, ಆಬ್ಸಲ್ಯೂಟ್ಲಿ ಏನಾದರೂ ಇರಲಿ, ವಿತಿನ್ ಫಾರ್ಟಿ ಫೈವ್ ಮಿನಿಟ್ಸಲ್ಲಿ ಮಾಡಲ್ ಕೆಲಸ ಆಗುತ್ತೆ ನಿಮಗೆ. ಅದಾದಮೇಲೆ ಆಟೋಮೆಟಿಕ್ ಕಟ್ ಆಫ್ ಆಗುತ್ತೆ ಸೇಫ್ಟಿ ಪರ್ಪಸ್ಗೋಸ್ಕರ. ಸೊ ಫೋಮಿಂಗ್ ಅಂತ ಆಯಿತು, ಒಂದು ಸತಿ ವಾಶ್ ಕೂಡ ಮಾಡ್ಬೋದು. ಸೊ ಉಜ್ಜೋದು ತಿಕ್ಕತ್ತು ನನ್ನ ಕೈಯಲ್ಲೂ ಆಗಲ್ಲ, ನೀವು ಮಾಡಬೇಡಿ. ಜಸ್ಟ್ ಒಂದು ಫೋಮಿಂಗ್ನ ಅಪ್ಲೈ ಮಾಡಿ ಡರ್ಟ್ ಆಗಿರೋದು ಗಾಡಿನ ಕ್ಲೀನ್ ಮಾಡ್ಕೊಳ್ಳಿ. So sir, one thirty bar model ಏನೇನು ಕೆಲಸ ಮಾಡುತ್ತೆ, ಹೆಂಗೆ ಪರ್ಫಾರ್ಮೆನ್ಸ್ ಇದೆ ಅಂತ ಎಲ್ಲ ನೋಡಿದ್ದೀರಾ ಡೆಮೋ ಎಲ್ಲ. ಸೊ ಜಸ್ಟ್ ಅದೇ ಸೆಗ್ಮೆಂಟಲ್ಲಿ ಒನ್ ನೈಂಟಿ ಬಾರ್ ಪ್ರೆಷರ್ ಒಂದು ಮಾಡಲ್ ಇದೆ. ಸೊ ಇದ್ರ ಮುಂದೆಗಡೆ ಬಂದ್ಬಿಟ್ಟು ನಿಮಗೆ ಒಂದು ಬ್ರಾಸಿಂದು ಪಂಪ್ ಅವೈಲೇಬಲ್ ಇದೆ. ಹಂಡ್ರೆಡ್ ಪರ್ಸೆಂಟ್ ಕಾಪರ್ ವೈಂಡಿಂಗ್ ಬರುತ್ತೆ. ಇದಕ್ಕೂ ಕೂಡ ನಿಮಗೆ ಆಸ್ ಯೂಶುವಲ್ ನಾವು ಹೇಳ್ದಂಗೆ ವಾರಂಟಿ ಗ್ಯಾರಂಟಿ ಎಲ್ಲ ಮಾಡಲ್ಸ್ಗೆ ಅಪ್ಲಿಕಬಲ್ ಇರುತ್ತೆ. ಸೊ ಇದರಲ್ಲಿ ನೀವು ಕಂಪ್ಲೀಟಾಗಿ ಒಂದು ಹೆವಿಯೆಸ್ಟ್ ಫಾಸ್ಟೆಸ್ಟ್ ಜಸ್ಟ್ ನೀವು ಒಂದು ನಿಮ್ಗೆ ಏನಾದರೂ ಪೌಲ್ಟ್ರಿ ಫಾರ್ಮ್ಸ್ ಇದೆಯಾ, ನೀವು ಗಾಡಿ ಬಸ್ಸು ಕಾರ್ ಇದೆಯಾ, ಜಾಸ್ತಿ ಯೂಸ್ ಮಾಡ್ತೀರಾ ಅಂದರೆ ಈ ಮಾಡಲ್ನ ನೀವು ಯೂಸ್ ಮಾಡ್ಬೋದು. So just one ninety bar pressure ಬರುತ್ತೆ, ಹೆಂಗ್ ಬೇಕೋ ಆ ಥರ ಸೆಗ್ಮೆಂಟ್ನ ನೀವು ಚೇಂಜ್ ಮಾಡ್ಕೋಬೋದು. ಒಂದು ಸಣ್ಣ ಪುಟ್ಟ ಗ್ಯಾರೇಜ್ ಇದೆ, ಒಂದು ಸಣ್ಣ ಪುಟ್ಟ ಕೆಲಸ ಮಾಡ್ತಾ ಇದೀವಿ, ಮೆಕ್ಯಾನಿಕ್ಸು ಆ ಥರ ಅವೈಲೇಬಲ್ಸ್ ಇದೆ. ನಿಮಗೆ ಒಂದು ಏನಾದರೂ ಅಪಾರ್ಟ್ಮೆಂಟ್ಸ್ಗೆ ಬೇಕಾ, ಕಂಟಿನ್ಯೂಸ್ ಆಗಿ ಡೈಲಿ ಒಂದು ಟೂ ತ್ರೀ ಅವರ್ಸ್ ಯೂಸ್ ಮಾಡ್ತೀನಿ ಅಂದರೆ ಸೆಮಿ ಕಮರ್ಷಿಯಲ್ ಮಾಡಲ್ಸ್ ಅವೈಲೇಬಲ್ ಬರುತ್ತೆ. ಸೊ ಇದು ಬಂದ್ಬಿಟ್ಟು ನಿಮಗೆ ಬೂಸ್ಟರ್ ಚೇಂಬರ್ ಇಂಜಿನ್ಸ್ ಬರುತ್ತೆ, ಬೂಸ್ಟರ್ ಚೇಂಬರ್ ಪಂಪ್ಸ್ ಬರುತ್ತೆ, oil maintenance coolant engine. So ಇದರಲ್ಲಿ ಅಂತ ಪ್ರೆಷರ್ ನಿಮಗೆ ಸಖತ್ತಾಗಿ ಫುಲ್ ಹೆವಿ ಇರುತ್ತೆ. ಸೊ ಜಸ್ಟ್ ಹೋಲ್ಡ್ ಮಾಡಿದ್ರೆ ಸಾಕು, ಗನ್ ಬ್ಯಾಕ್ವರ್ಡ್ ಹೊಡೆಯುತ್ತೆ. ಸೊ ಈ ಪ್ರೆಷರ್ ನಿಮಗೆ ಸೆಮಿ ಕಮರ್ಷಿಯಲ್ ಮಾಡಲ್ಸ್ ಅವೈಲೇಬಲ್ ಇದೆ. ಸೆಮಿ ಕಮರ್ಷಿಯಲ್ ಮಾಡಲ್ಸ್ ಸ್ಟಾರ್ಟಿಂಗ್ ಬಂದ್ಬಿಟ್ಟು ನಿಮಗೆ ಕೇವಲ ಹದಿಮೂರು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, ಇಪ್ಪತ್ನಾಲ್ಕು ಸಾವಿರದಿಂದ ನಿಮಗೆ ಸ್ಟಾಪ್ ಆಗುತ್ತೆ ಸರ್. ಈ ಕಮರ್ಷಿಯಲ್ ಮಾಡೋದ್ರಲ್ಲಿ ಫೋಮಿಂಗ್ ಅಂತೂ ನಿಮಗೆ ಐದು ಗಾಡಿ ನಾಲ್ಕು ಗಾಡಿ ಇದೆ, ನಾಲ್ಕು ನಿಮಿಷದಲ್ಲಿ ಫೋಮಿಂಗ್ ಮಾಡ್ಕೋಬೋದು. ಜಸ್ಟ್ ನಾಲ್ಕು ನಿಮಿಷನೂ ಬೇಡ ಸರ್. ನಿಮ್ಮ ಗಾಡಿಗೆ ಸೂಟ್ ಆದಂಗೆ ನಿಮ್ಮ ಗಾಡಿಗೆ ತಕ್ಕನಾಗಿ ಒಂದು ಪರ್ಫೆಕ್ಟ್ ಪಿ ಎಚ್ ವ್ಯಾಲ್ಯೂನಲ್ಲಿ ಕ್ಯಾಲ್ಕುಲೇಟ್ ಆಗಿರೋದು ಒಂದು ಪ್ರೊಫೆಷ್ನಲ್ಲು ಒಂದು ಪ್ಯೂರ್ ಫೋಮಿಂಗ್ ಇದು ನೋಡ್ತಾ ಇರ್ಬೋದು ನೀವು. ಸೊ ಅದು ಅಪ್ಲೈ ಮಾಡಿದ್ರೆ ಜಸ್ಟ್ ಸಾಕು, ನಿಮ್ಮದು ಗಾಡಿ ಎಷ್ಟಾದರೂ ಡರ್ಟ್ ಇರಲಿ, ಎಷ್ಟಾದರೂ ಗಲೀಜಿರಲಿ, ಜಸ್ಟ್ ಈ ಥರ ಅಪ್ಲೈ ಮಾಡಿ ಸುಮ್ಮನೆ ಈ ಥರ ರಿಮೂವ್ ಮಾಡಿ. ಪ್ಲಗ್ ಆ್ಯಂಡ್ ಪ್ಲೇ ನಿಮಗೆ ಎಲ್ಲ ಆಪ್ರೇಷನ್ಸ್ ಬರುತ್ತೆ, ಮ್ಯಾನ್ಯಲ್ ಪ್ಲಸ್ ಆಟೋಮೆಟಿಕ್ ಮಷಿನ್ಸ್ ಬರುತ್ತೆ. ಜಸ್ಟ್ ಈ ಥರ ಹ್ಯಾಂಗ್ ಮಾಡಿ ಫೋಮಿಂಗ್ ಮಾಡಿ ವಿತಿನ್ ಫೈವ್ ಮಿನಿಟ್ಸಲ್ಲಿ ನೀವು ಗಾಡಿನೂ ಕೂಡ ವಾಶ್ ಮಾಡ್ಬೋದು. ಮಷೀನಲ್ಲಿ ನಿಮಗೆ ನಾಲ್ಕು ನಾಸಲ್ ಸಿಗುತ್ತೆ, ನಾಲ್ಕು ನಾಸಲ್ಸಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ನಿಮಗೆ ಪ್ರೆಷರ್ ವೆರೈಟೀಸ್ ಇರುತ್ತೆ. ಸೊ ಈ ಮಾಡಲ್ ಕೂಡ ನಿಮಗೆ ಅಷ್ಟೇ ಒಂದು ಥರ್ಟಿ ಫೈವ್ ಡಿಗ್ರಿವರೆಗೂ ಅಗಲ ಬರುತ್ತೆ. ಜಸ್ಟ್ ಈ ಥರ ಪ್ಲಗ್ ಇನ್ ಮಾಡಿ ನಿಮ್ಮ ಗಾಡಿ, ಕಾರ್, ಬೈಕು, ಕಾರ್, ಟ್ರೈನ್ ಏನಿದೆ ಎಲ್ಲ ಜಸ್ಟ್ ಒಂದು ಫೈವ್ ಮಿನಿಟ್ಸಲ್ಲಿ ವಾಶ್ ಮಾಡಿ.
ಸೊ ವೀಕ್ಷಕರೇ, ಸೊ ಆಲ್ಮೋಸ್ಟ್ ಪ್ರೆಷರ್ ವಾಷರಲ್ಲಿ ಡೆಮೋಸ್ಟಿಕ್ ಕಮರ್ಷಿಯಲ್ ನೋಡಿದ್ರೆ ನಮ್ಮ ಹತ್ರ ವ್ಯಾಕ್ಯೂಮ್ ಕ್ಲೀನರ್ಸ್ ಇದೆ. ಹನ್ನೆರಡು ಲೀಟ್ರಿಂದ ವ್ಯಾಕ್ಯೂಮ್ ಕ್ಲೀನರ್ಸ್ ಅಪ್ ಟು ಎಂಬತ್ತು ಲೀಟರ್ವರೆಗಿದೆ. ಒಂದು ಹೆಚ್ ಪಿ ಮೋಟ್ರಿಂದ up to three H P ಮೋಟ್ರ್ವರೆಗಿದೆ. ನೀವು ವೆಟ್ ಆ್ಯಂಡ್ ಡ್ರೈ ಕಸ ಕ್ಲೀನ್ ಮಾಡೋದು, ಹಸಿ ಹಸಿ ಕಸಾನು ಕ್ಲೀನ್ ಮಾಡ್ಬೋದು. ಸೊ ಮಾರ್ಕೆಟಲ್ಲಿ ನಿಮಗೆ ಕೈಗೆಟ್ಟುವ ದರದಲ್ಲಿ ಸಿಗಲ್ಲ. ನಮ್ಮ ಹತ್ರ ಕೇವಲ ಆ ಮೂರು ಸಾವಿರದ ನಾನ್ನೂರ ತೊಂಬತ್ತು ರೂಪಾಯಿ ತೊಂಬತ್ತು ರೂಪಾಯಿಂದ ಕೇವಲ ಇಪ್ಪತ್ತೈದು ಸಾವಿರ ಒಳಗಡೆ ನಿಮಗೆ ಕಂಪ್ಲೀಟ್ ವ್ಯಾಕ್ಯೂಮ್ ರೇಂಜ್ ಸಿಗುತ್ತೆ. ಸೊ ವೀಕ್ಷಕರೇ, ಕಂಪ್ಲೀಟು ಡೀಟೇಲ್ಸ್ ಸಿಕ್ತು, ಡೆಮೋ ಅಂತೂ ಸೂಪರ್ ಆಗಿತ್ತು, ಫಾರ್ಮಿಂಗ್ ಅಂತೂ ಸೂಪರ್ ಆಗಿ ಮಾಡ್ಬೋದು. ನಮ್ಮ ಹತ್ರ ಫ್ರೀ ಫಾರ್ಮ್ ಗನ್ನೇ ಕೊಡ್ತಾ ಇದ್ದೀವಿ, ಅದು ಬೇಸ್ಮೆಂಟಿಂದ ಸ್ಟಾರ್ಟ್ ಆಗಿಬಿಟ್ಟು ಕಮರ್ಷಿಯಲ್ವರೆಗೂ. ವೀಕ್ಷಕರೇ, ಈ ಸತಿ ಯಾರಾದರೂ ಕಮರ್ಷಿಯಲ್ ತೊಗೊಳ್ಳಿ, ನಮ್ಮ ಹತ್ರ ಆಲ್ಮೋಸ್ಟ್ ನಲವತ್ತು ಸಾವಿರ ಪಟ್ಟ ಮಿಷಿನ್ ತೊಗೊಂಡ್ಮೇಲೆ ಕಂಪ್ಲೀಟ್ ಹನ್ನೆರಡು ಲೀಟ್ರ್ ವ್ಯಾಕ್ಯೂಮ್ ಕ್ಲೀನರ್ ಫ್ರೀ ಸಿಗ್ತಿದೆ ವೀಕ್ಷಕರೇ. ವೀಕ್ಷಕರೇ, ನೀವು ವಿಡಿಯೋ ನೋಡ್ತಿರೋದು ಹೆಡ್ ಆಫೀಸ್ ತುಮಕೂರಿಂದ, ತುಮಕೂರು ಕೆಂಪೇಗೌಡ ನಗರ ಅಶ್ವಿನಿ ಕಾಲೇಜ್ ಹತ್ತಿರ ವೀಕ್ಷಕರೇ. ವೀಕ್ಷಕರೇ, ಅದು ಬಿಟ್ಟು ಆಲ್ ಓವರ್ ಕರ್ನಾಟಕ ನಮ್ಮ ಫ್ರಾಂಚೈಸ್ ಇದೆ, ಐವತ್ತು ಮೇಲೆ ಸ್ಟೋರ್ಸ್ ಅವೈಲೇಬಲ್ ಇದೆ. ನೀವು ಎಲ್ಲಿ ಬೇಕಾದರೂ ಹೇಗೆ ಬೇಕಾದರೂ ಪರ್ಚೇಸ್ ಮಾಡ್ಬೋದು. ಅದು ಬಿಟ್ಟು ನೀವು ಆಲ್ಮೋಸ್ಟ್ ಆಲ್ ಓವರ್ ಕರ್ನಾಟಕದಲ್ಲಿ ಬ್ಯಾಂಗ್ಳೂರಲ್ಲಿ Peenya second stage, Rajajinagar, Banashankari Nagar, J P J P Nagar, Indiranagar, Hennur Bande, so almost ಎಲ್ಲವರೆಗೂ ನಿಮಗೆ ಕಂಪ್ಲೀಟ್ ಪರ್ಚೇಸ್ ಎಂಟು ಸ್ಟೋರಲ್ಲಿ ನೀವು ಬ್ಯಾಂಗ್ಳೂರಲ್ಲಿ ಮಾಡ್ಬೋದು ವೀಕ್ಷಕರೇ. ಅದು ಬಿಟ್ಟು ಆಲ್ ರೆಸ್ಟ್ ಆಫ್ ಬ್ಯಾಂಗ್ಳೂರಿಂದ ಕರ್ನಾಟಕ ಇದೆ, ದಾವಣಗೆರೆ, ಮ್ಯಾಂಗ್ಳೂರು, ಶಿವಮೊಗ್ಗ, ಹಿರಿಕೆರೆಯವರು, ಸೊ ತುಂಬ ಇನ್ನು ಮದ್ದೂರು ಎಲ್ಲ ಇದೆ ವೀಕ್ಷಕರೇ. ಫೈನಲ್ ಆಗಿ ಸೊ ಎಲ್ಲ ಪ್ರಾಡಕ್ಟ್ ಡೆಪ್ತು ನಮ್ಮ Halli Tv ಅವರು ನಿಮಗೆ ಸೋಷಿಯಲ್ ಮೀಡಿಯಾಯಿಂದ ನಿಮಗೆ ತಿಳಿಸ್ಕೊಡ್ತಿದ್ದಾರೆ. ಆದರೆ ಪ್ರಾಡಕ್ಟ್ ಇನ್ ಡೆಪ್ತ್ ಬೇಕು, ಎಷ್ಟು ಪ್ರೆಷರ್ ಇದೆ, ಏನು ಮೋಟ್ರ್ ಕೆಪಾಸಿಟಿ ಅದೆಲ್ಲ ಬೇಕು ಅಂತ ಹೇಳಿದ್ರೆ ವಿಡಿಯೋ ಲೆಂತ್ ಆಗಂತ ನಾನು ತುಂಬ ಹೇಳಿರಲ್ಲ. ಅದಕ್ಕೆ ನಮ್ಮ ಚಾನಲ್ ಇದೆ W W dot Aim Square corporation dot com, ನಮ್ಮ ಅಫಿಷಿಯಲ್ ಪೇಜ್ ಇದೆ, ಅಲ್ಲೂ ಹೋಗಿ ನೀವು ಪರ್ಚೇಸ್ ಮಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಟ್ವಿಟರಲ್ಲಿ ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಅಂತ ಅಫಿಷಿಯಲ್ ಪೇಜ್ ಇದೆ ವೀಕ್ಷಕರೇ. ವೀಕ್ಷಕರೇ, ನಮ್ಮ ಹತ್ರ ಸಿ ಒ ಡಿ ಎಲ್ಲ ಅವೈಲೇಬಲ್ ಇದೆ. ನೀವು ಆಲ್ ಓವರ್ ಕರ್ನಾಟಕ ಎಲ್ಲಾದರೂ ಕುತ್ಕೊಂಡು ನೀವು ನೀವು ಆನ್ಲೈನಲ್ಲಿ ಕೆಳಗಡೆ ಹೋಗ್ತಾರೆ ನಮ್ಮನ್ನು ಬುಕ್ ಮಾಡಿ ಸಿ ಒ ಡಿ ಅವೈಲೇಬಲ್ ಸಿಗುತ್ತೆ, ಮತ್ತು ಪೇಡ್ ಮಾಡೋದನ್ನು ಕಳ್ಸ್ಕೊಡ್ತೀವಿ ವೀಕ್ಷಕರೇ. ಅದಷ್ಟೇ ಅಲ್ಲ, ನಮ್ಮ ಹತ್ರ we are L partners, courier ಪಾರ್ಟ್ನರ್ಸಲ್ಲಿ professional, D T D C, ನಮ್ಮ ಕಾರ್ಗೋ, ಶಿಪ್ ರಾಕೆಟ್ ಎಲ್ಲ ಅವೈಲೇಬಲ್ ಇದೆ ವೀಕ್ಷಕರೇ.
ಮತ್ತೆ ಇ ಎಮ್ I facility ಸಿಗುತ್ತೆ. ಅದು ನಮ್ಮ ಫ್ರಾಂಚೈಸಿ ಎಲ್ಲಿ ಹೋದ್ರು ನಿಮಗೆ ಇ ಎಮ್ I facility ಸಿಗುತ್ತೆ ವೀಕ್ಷಕರೇ. ವೀಕ್ಷಕರೇ, ನಮ್ಮ ಹತ್ರ ಬರೇ ಪ್ರೆಷರ್ ವಾಷರ್ ಅಂತ ಇಲ್ಲ, ನಮ್ಮ ಹತ್ರ ನಿಮ್ಗೆ ಆಲ್ಮೋಸ್ಟ್ ಕಾಣ್ತಿರ್ಬೇಕು ಅಗ್ರಿಕಲ್ಚರ್ ಟೂಲ್ಸು ಇದೆ, ಹೋಮ್ ಅಪ್ಲಯನ್ಸಸ್ ಪ್ರಾಡಕ್ಟ್ ನೀವು ನೋಡಿದಿರಾ ವಿಡಿಯೋ. ಸೊ ಹೆಚ್ಚಿನ ಮಾಹಿತಿ ಬೇಕಂದ್ರೆ ಕೆಳಗಡೆ ಹೋಗ್ತೀರಾ, ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಈ ವಿಡಿಯೋ ಇಲ್ಲಿಗೆ ಮುಗಿಸೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ ವೀಕ್ಷಕರೇ.